ನಮಸ್ತೆ, ನಾನು ನಿಮ್ಮ ವೀಣಾ. ಇವತ್ತು S S C M T S exam ಇನ್ನೊಂದು ಮಂತ್ ಇದೆ. ಯಾಕಂದ್ರೆ first C G L exam ನಡೆಯುತ್ತೆ, ಆಮೇಲೆ C H S L, ಆಮೇಲೆ ನೆಕ್ಸ್ಟ್ ಬರುದೇ S S C M T S and Havaldar. ಮತ್ತು ಸಾಕಷ್ಟು ವೇಕೆನ್ಸಿ, ಎಂಟು ಸಾವಿರಕ್ಕಿಂತ ಮ್ಯಾಲ್ ವೇಕೆನ್ಸಿ ಎಕ್ಸ್ಟೆನ್ಷನ್ ಮಾಡ್ಯಾರ ಪೋಸ್ಟ್ ಎಲ್ಲ, ಹೌದಾ? ಈ ಸುವರ್ಣಾವಕಾಶನ ಮಿಸ್ ಮಾಡ್ಕೋಬೇಡ್ರಿ. ಮತ್ತ ಪ್ಯಾಟರ್ನ್ ಏನು ಅಂತ ಆಲ್ಮೋಸ್ಟ್ ನಿಮಗ ಗೊತ್ತಿರ್ತದ. ಗೊತ್ತಿರ್ಲಿಲ್ಲ ಅಂದ್ರ ಈ ಡಿಸ್ಕ್ರಿಪ್ಷನ್ ಅಲ್ಲಿರುವ ವಿಡಿಯೋನ ನೋಡ್ರಿ, ಆ, ಅದ್ರ ಬಗ್ಗೆ ಅರ್ಥ ಆಗ್ತದ. ಆ, ಆಮೇಲೆ ಈ ಎಕ್ಸಾಮ್ ಪ್ಯಾಟರ್ನ್ ಒಳಗ ಇಂಗ್ಲಿಷ್ ಎಷ್ಟ್ ಇಂಪಾರ್ಟೆಂಟ್ ಅಂದ್ರ ನಿಮ್ ಸೆಲೆಕ್ಷನ್ ಲಿಸ್ಟ್ನಾಗ ಡಿಸೈಡ್ ಮಾಡೋ ಸಬ್ಜೆಕ್ಟ್ ಇಂಗ್ಲಿಷ್. ಆದ್ರಿಂದ ನಾ ಏನ್ ಮಾಡತ್ತೀನಿ, I will discuss about English grammar. Okay, ನೋಡೋಣ ಬರ್ರಿ. Identify the error in sentence below ಅಂದ್ರ ಕೆಳಗಿರೋ ಸೆಂಟೆನ್ಸ್ನಾಗ ಎರರ್ಸ್ ಸೆಂಟೆನ್ಸ್ ಅನ್ನ ಗುರ್ತಿಸ್ರಿ ಅಂತ. ಸೇಮ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ದಾಗ ನಾವು ರೆಫರ್ ಮಾಡಿದ್ವಿ. ಈಗ ನ್ಯೂ ಸಿಲೆಬಸ್ ಒಳಗೂ ನಾವು ರೆಫರ್ ಮಾಡಿದ್ವಿ ಅಂದ್ರ ಬರುದು ಯಾವ್ದಪ್ಪ ಅಂದ್ರ ಈ ಎರರ್ ಸೆಂಟೆನ್ಸ್ ಕ್ವಶನ್ಸ್ ಬಂದೇ ಬರ್ತಾವು ಹಂಡ್ರೆಡ್ ಪರ್ಸೆಂಟ್. ಆದ್ರಿಂದ ಇದನ್ನ ನಾವು ಒಂದ್ ತಿಂಗಳ ಕಾಲ ಡಿಸ್ಕಸ್ ಮಾಡಿದ್ವಿ ಅಂದ್ರ ಎಲ್ಲಾರ ಸಕ್ಸಸ್ ರೇಟ್ ಏನಾಗ್ತದ, ಹೆಚ್ಚಾಗ್ತದ ಅಂತ ನನ್ನ ಅಭಿಪ್ರಾಯ. ಬರ್ರಿ, ಎಲ್ಲರೂ ತಪ್ಪದೆ ಕೊನೆ ತನಕ ನೋಡ್ರಿ ವಿಡಿಯೋ. ನೋಡಿದ್ರಿ ಅಂದ್ರ ನಿಮಗೇನಪ್ಪ ಅಂದ್ರ ಒಂದು ಐಡಿಯಾ ಬರ್ತದೆ. ಯಾರ್ಯಾರು ಸೆಂಟೆನ್ಸ್ ಹಿಂಗೆ ಸೆಂಟೆನ್ಸ್ ನೋಡೋಣ, ಕನ್ನಡ ಮೀಡಿಯಂ ಹುಡುಗರಿಗೆ ಮೀಡಿಯಂ ಹುಡುಗರಿಗೆ ಏನಾಗ್ಬಿಡ್ತದ, ಗಾಬರಿ ಆಗ್ಬಿಡ್ತದೆ. ಇಂಗ್ಲೀಷ್ ಅಂದ್ರ ಕಬ್ಬಿಣದ ಕಡಲೆ ಅಪ್ಪ ಅಂತ ಅನ್ನೋರು, ಹಂಗೇನಿಲ್ಲ, ಇಂಗ್ಲೀಷ್ is easy, ಹೌದಾ? I can't find my scissor. I must have left it in the kitchen. ಹೌದಾ? ಇದನ್ನ ಒಂದು ಸೆಂಟೆನ್ಸ್ ಕೊಟ್ಟಾರ. ಕೆಳಗೆ ಆಪ್ಷನ್ ನೋಡೋಣ ಬರ್ರಿ, ಐಡಿಯಾ ಬರ್ತದ. ಇನ್ಕರೆಕ್ಟ್ ವರ್ಬ್ ಫಾರ್ಮ್, ವರ್ಬ್ನಾಗ ಇನ್ಕರೆಕ್ಟ್ ಅದ ಅಂತ ಕೇಳಾರ. ಇನ್ಕರೆಕ್ಟ್ ನೌನ್, ನೌನ್ ಒಳಗ ತಪ್ಪದನ ಅಂತ ಕೇಳಾರ. ಇನ್ಕರೆಕ್ಟ್ ಪ್ರೊನೌನ್ ಆಗ್ಬೇಕಾಗಿತ್ತು, ಸ್ವಲ್ಪ ಮಿಸ್ಟೇಕ್ ಆಗದ. ಆಮೇಲೆ ಪಂಚುವೇಷನ್ ಎರರ್ ಕೊಟ್ಟಾರ ಅಂತ ಕೇಳಾರ. ಪಂಚುವೇಷನ್ ಎರರ್ ಅಲ್ಲ, ನಾವೇನ್ ನೋಡಾತೀವಿ ಅಂತಂದ್ರ ಇಲ್ಲಿ I can't find my scissor, ಹೌದಾ? ಸೀಸರ್ ಅನ್ನೋದು ಫಾರ್ಮ್ ಒಳಗ್ ಬರ್ತದೆ. ಇದು ಎರರ್ ಎದ್ರಾಗ ಬರ್ತದಪ್ಪ ಅಂದ್ರ ನೌನ್ ಫಾರ್ಮ್ನ್ಯಾಗ ಬರ್ತದೆ, ಹೌದಾ? ನಾವು ನೌನನ್ನ ಡಿಟೇಲ್ ಆಗಿ ನಮ್ಮ ವಿಡಿಯೋ ಒಳಗ ಡಿಸ್ಕಸ್ ಮಾಡ್ತೀವಿ, ಹೌದಾ? ನಮ್ದು ಸೂರ್ಯ ಡಿಫೆನ್ಸ್ ಆ್ಯಪ್ ಅದ, ಅದ್ರಾಗೂ ನಿಮಗೇನು ಈ ಇಂಗ್ಲಿಷ್ ಗ್ರಾಮರ್ ಬಗ್ಗೆ ಡಿಟೇಲ್ಸ್ ಕೋರ್ಸ್ ಸಿಗ್ತದ. ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದ್ರ ಇವು ಯಾವುದೇ ಪ್ರಾಬ್ಲಮ್ಸ್ ಇರಂಗಿಲ್ಲ. ನೌನ್ನಾಗದ ಈ ಸೀಸರ್ ಅನ್ನೋದು ಶಬ್ದ ಅದಲ್ಲ, ಇದು ಏನ್ ಬರ್ತದಂದ್ರ ಎಲ್ಲದಕ್ಕೂ ಸೀಸರ್ಸ್ ಅಂತಾನೆ ಬರ್ತದ, ಹೌದಾ? ಸೀಸರ್ಸ್ ಅಂತಾನೆ ಬರ್ತದ. ಈಗ ಒಂದೇ ಅದ್ರಿ, ಈಗ ಪೆನ್ ಅಂತೀವಿ, ಹೌದಾ? ಆಮೇಲೆ ಎರಡಿದ್ರ ಪೆನ್ಸ್ ಅಂತ ಕರಿತೀವಿ. ಬಟ್ ಸೀಸರ್ ಎರಡು ಒಂದಿರ್ಲಿಲ್ಲ ಅಂದ್ರೆ ಒಂದ್ ನಡೀತದ, ಸೀಸರ್ಸ್ ಇಲ್ಲ. ಅದ್ರ ಸಲುವಾಗಿ ಇದು ಪ್ಲೂರಲ್ ಫಾರ್ಮ್ ಅಲ್ಲಿ, ಸಿಂಗುಲರ್ ಫಾರ್ಮ್ ಅಲ್ಲಿ ಏನಂತ ಕರಿತೀವಿ ಅಂದ್ರೆ ಸೀಸರ್ಸ್ ಅಂತಾನೆ. ಅದ್ರ ಶಬ್ದನೇ ಅದೇ, ಚೇಂಜಸ್ ಆಗಂಗಿಲ್ಲ. ಈಗ ಪೆನ್ನ ಪೆನ್ಸ್ ಇದ್ದಂಗ ಸೀಸರ ಸೀಸರ್ಸ್ ಅಂತ ಆಗಂಗಿಲ್ಲ. ಆದ್ರಿಂದ ಇಲ್ಲಿ ಏನ್ ಬರ್ತದ? ಇದು ಸೀಸರ್ ಅನ್ನೋದು ಏನಪ್ಪಾ ಅಂದ್ರ ವರ್ಬ ಅಲ್ಲ. ಆದ್ರಿಂದ ಇದು ಏನು ಅಂತಂದ್ರ noun, incorrect incorrect noun form, ಹೌದಾ? ಇಲ್ಲಿ ನಾವು ಎರರ್ ಅನ್ನ ಹೆಂಗ್ ಡಿಟೆಕ್ಟ್ ಮಾಡಿದ್ವಿ ಅಂತಂದ್ರ, ಇಲ್ಲಿ ಸೆಂಟೆನ್ಸ್ ಒಳಗ ನೌನ್ ರಾಂಗ್ ಅದನ, ಆಮೇಲೆ ವರ್ಬ್ ರಾಂಗ್ ಅದನ, ಪ್ರೊನೌನ್ ರಾಂಗ್ ಅದನ, ಪಂಚುಯೇಷನ್ ರಾಂಗ್ ಅದನ ಅಂತ ನೋಡ ನೋಡ್ಕೊಂತ ಹೊಂಟಿವಿ ಅಂತಂದ್ರ ಏನ್ ರಾಂಗ್ ಅದ ಅಂತ ಗೊತ್ತಾಯ್ತು, ಇನ್ಕರೆಕ್ಟ್ ನೌನ್ ಅಂತ ಗೊತ್ತಾಯ್ತು. ಇಲ್ಲಿ ಸೀಸರ್ ಬರಿ ಬದ್ಲಿ ಸೀಸರ್ಸ್ ಬರ್ದಿದ್ರಂದ್ರ ಏನಾಗ್ಬಿಡ್ತಿತ್ತು? ಸೆಂಟೆನ್ಸ್ ಕರೆಕ್ಟ್ ಆಗ್ತದ. ಎರರ್ ಎಲ್ಲಿ ಬರ್ತದಂದ್ರ ಸೀಸರ್ ಒಳಗ ಬರ್ತದ. ಓಕೆ.